ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಟಿ ಇ ಟಿ ಎರಡು ಸಾವಿರದ ಹದಿನೈದರ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡುವ. ಅದರಲ್ಲಿ ಬಾಲ ವಿಕಾಸ ಮತ್ತು ಬೋಧನಾಶಾಸ್ತ್ರದ ಬಗ್ಗೆ ತಿಳ್ಕೊಳ್ಳುವ. ಮೊದಲ ಪ್ರಶ್ನೆ ಅರವತ್ತೊಂದನೆಯ ಪ್ರಶ್ನೆ, ಮೆದುಳನ್ನು ಕಾರ್ಯಪಟುತ್ವಗೊಳಿಸುವ ತಂತ್ರವನ್ನು ಈ ವಿದ್ಯಾರ್ಥಿಗಳಿಗೆ ಉಪಯೋಗಿಸುವರು. ಯಾವ ವಿದ್ಯಾರ್ಥಿಗಳಿಗೆ ಮೆದುಳನ್ನು ಕಾರ್ಯಪಟುತ್ವಗೊಳಿಸುವಂಥದ್ದು? ಸೃಜನಶೀಲ ಮಕ್ಕಳಿಗೆ. ವೇಗವರ್ಧಿತ ಒಂದು ಕಲಿಕೆ ಇರುವಂಥದ್ದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಎನ್ನುವಂಥದ್ದು ಬರ್ತದೆ. ಆಮೇಲೆ ಅರವತ್ತ ಎರಡನೆಯ ಪ್ರಶ್ನೆ, ಕಲಿಕೆಯಲ್ಲಿ ಹಿಂದುಳಿಕೆಯು ಕೆಳಗಿನ ಒಂದನ್ನು ಬಿಟ್ಟು ಯಾವುದರಿಂದಲಾದರೂ ಉಂಟಾಗ್ಬೋದು. ಶಿಕ್ಷಕರೇ ಶಿಕ್ಷಕರ ಬೋಧನಾ ರೀತಿಯಿಂದ, ಮಂದಬುದ್ಧಿಯಿಂದ, ಪ್ರಸವ ಪೂರ್ವ ಹಂತದಲ್ಲಿ ಮದ್ಯಪಾನ ಮಾಡುವುದರಿಂದ, ಶೈಶಾವಸ್ಥೆಯಲ್ಲಿನ ಮಾನಸಿಕ ಕಾಯಿಲೆಯಿಂದ. ನೋಡಿ, ಕಲಿಕೆಯ ಹಿಂದುಳುವಿಕೆಗೆ ಒಂದನ್ನು ಬಿಟ್ಟು ಉಳಿದೆಲ್ಲ ಕಾರಣ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಹಾಗಾದರೆ ಅಂದರೆ ಪ್ರಸವ ಪೂರ್ವದಲ್ಲಿಯೇ ಅವರಿಗೆ ಮದ್ಯಪಾನ ಮಾಡುವುದರಿಂದ ಹೀಗಾಗ್ತದೆ ಅಂತ ಕೇಳ್ತಾ ಇದ್ದಾರೆ. ಇದು ಇದು ಅದಕ್ಕೆ ಉತ್ತರ ಆಗಿರ್ತದೆ. ಅರವತ್ತ ಮೂರನೇ ಪ್ರಶ್ನೆ, ಸಮಂತನು ಆಟದ ಸಾಮಾನುಗಳನ್ನು ಒಡೆದು ಅದರಲ್ಲಿರುವ ಭಾಗಗಳನ್ನು ತಿಳಿಯಲು ಬಿಚ್ಚುತ್ತಾನೆ. ನೀವು ಏನನ್ನು ಮಾಡುವಿರಿ? ಅವನ ಕುತೂಹಲವನ್ನು ಪ್ರೋತ್ಸಾಹಿಸಿ ಅವನ ಶಕ್ತಿಯನ್ನು ಉದಾತ್ತೀಕರಿಸುವಿರಿ ಎನ್ನುವುದು ಉತ್ತರ ಆಗಿರುತ್ತದೆ. ಉಳಿದಿರುವಂಥದ್ದು ಯಾವಾಗಲೂ ಹತ್ತಿರದಿಂದ ವೀಕ್ಷಿಸುತ್ತೀರಿ, ಅವರಿಗೆ ಆಟದ ಸಾಮಾನು ಒಡೆಯಲು ಹಾಕಬಾರದೆಂದು ಅರ್ಥ ಮಾಡಿಸುವಿರಿ, ಸಮಂತನನ್ನು ಆಟವಾಡುವುದಕ್ಕೆ ಬಿಡುವುದೇ ಇಲ್ಲ, ಈ ರೀತಿಯಾಗಿ ಬರ್ತದೆ. ಅದರಲ್ಲಿ ಅವನು ಕುತೂಹಲವನ್ನು ಪ್ರೋತ್ಸಾಹಿಸಿ ಅವನ ಶಕ್ತಿಯನ್ನು ಉದಾತ್ತೀಕರಿಸುವುದು. ಅರವತ್ತ ನಾಲ್ಕನೆಯ ಪ್ರಶ್ನೆ, ಕೆಲವು ಕಹಿ ಅನುಭವಗಳ ನಂತರ ಮಗುವೊಂದು ಶಿಕ್ಷಕರನ್ನು ದ್ವೇಷಿಸಲು ಪ್ರಾರಂಭಿಸುತ್ತದೆ. ಇದು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಅದು ಅವರ ಮನ ಮಗುವಿನ ಮನಸ್ಸಿಗೆ ಸಂಬಂಧಪಟ್ಟದ್ದು, ಅಂದರೆ ಭಾವನೆಗೆ ಸಂಬಂಧಪಟ್ಟದ್ದು, ಭಾವನಾತ್ಮಕ ವರ್ತನೆ. ಅರವತ್ತೈದನೆಯ ಪ್ರಶ್ನೆ, ಈ ಕೆಳಗಿನಲ್ಲಿ ಯಾವುದು ಮಕ್ಕಳ ಮಾನಸಿಕ ಆರೋಗ್ಯವನ್ನು ಕಾಪಾಡುವಲ್ಲಿ ಶಿಕ್ಷಕನಿಗೆ ಸಹಕಾರಿಯಾಗಿದೆ? ಅರಿಯ ಅರಿಯಾದ ಶಿಕ್ಷ ಸರಿಯಾದ ಶಿಕ್ಷ ಶಿಸ್ತನ್ನು ಜಾರಿಗೊಳಿಸುವುದು, ಅನಾರೋಗ್ಯಕರ ಸ್ಪರ್ಧೆಯನ್ನು ತಡೆಗಟ್ಟುವುದು, ಬೇರೆ ಮಕ್ಕಳೊಂದಿಗೆ ಹೋಲಿಸುವುದು, ಸಂಪೂರ್ಣತೆಗೆ ಸರಿಯಾದ ಒತ್ತು ನೀಡುವುದು. ಇಲ್ಲಿ ಉತ್ತರ ಅನಾರೋಗ್ಯಕರ ಸ್ಪರ್ಧೆಯನ್ನು ತಡೆಗಟ್ಟುವಂಥದ್ದು. ಅರವತ್ತಾರನೆಯ ಪ್ರಶ್ನೆ, ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿ ಶಿಕ್ಷಕರು ಸರಿಯಾಗಿ ಪಾಠ ಮಾಡಲಿಲ್ಲವೆಂದು ಹೇಳುವುದು ಈ ಹೊಂದಾಣಿಕೆಯ ತಂತ್ರ. ಅದು ಒಂದು ಆಕ್ಷೇಪಣೆಯನ್ನು ಮಾಡುವುದು, ಪ್ರಕ್ಷೇಪಣೆಯನ್ನು ಮಾಡುವಂಥದ್ದು. ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿ ಶಿಕ್ಷಕರು ಸರಿಯಾಗಿ ಪಾಠ ಮಾಡಲಿಲ್ಲ ಅಂತ ಹೇಳುವಂಥದ್ದು ಏನು? ಅದು ಪ್ರಕ್ಷೇಪಣೆ. ಅರವತ್ತೇಳನೇ ಪ್ರಶ್ನೆ, ಸಮಸ್ಯಾತ್ಮಕ ವರ್ತನೆಯ ವಿದ್ಯಾರ್ಥಿಗಳನ್ನು ಅಧ್ಯಯನ ಮಾಡಲು ಉಪಯೋಗಿಸುವ ವಿಧಾನ. ಸಮಸ್ಯಾತ್ಮಕ ವರ್ತನೆಯ ವಿದ್ಯಾರ್ಥಿಗಳನ್ನು ಅಧ್ಯಯನ ಮಾಡಲು ಉಪಯೋಗಿಸುವಂತಹ ವಿಧಾನ ಯಾವುದು? ವ್ಯಕ್ತಿ ಅಧ್ಯಯನ. ಅಂದರೆ ಒಬ್ಬ ವ್ಯಕ್ತಿಗೆ ಸಮಸ್ಯೆ ಇದೆ ಅಂತಂದರೆ ಆ ವ್ಯಕ್ತಿ ಅಧ್ಯಯನವನ್ನು ಮಾಡುವಂಥದ್ದು. ಅರವತ್ತ ಏಳನೇ ಪ್ರಶ್ನೆ ಆಯಿತು. ಇನ್ನು ಬರುವಂಥದ್ದು ಅರವತ್ತ ಎಂಟನೆಯ ಪ್ರಶ್ನೆಯನ್ನು ನೋಡುವ.
ಅರವತ್ತೆಂಟನೇ ಪ್ರಶ್ನೆ, ಈ ಹಂತವನ್ನು ಬೆಳವಣಿಗೆಯ ಬುಗ್ಗೆ ಎಂದು ಕರೆಯುವು ಕರೆಯುವರು. ಈ ಹಂತವನ್ನು ಬೆಳವಣಿಗೆಯ ಬುಗ್ಗೆ ಅಂತ ಕರೆಯುವುದು ತಾರುಣ್ಯಾವಸ್ಥೆಯಲ್ಲಿ ಬೆಳವಣಿಗೆಯ ಬುಗ್ಗೆ ಅಂತ ಕರೆಯುವಂಥದ್ದು. ಇನ್ನು ಅರವತ್ತೊಂಬತ್ತನೆಯ ಪ್ರಶ್ನೆ, ಸೃಜನಶೀಲತೆಯ ಪ್ರಕ್ರಿಯೆಯಲ್ಲಿ ಅನುಸರಿಸಬೇಕಾದ ಹಂತಗಳು ಅನುಕ್ರಮ ಯಾವ ರೀತಿಯಾಗಿದೆ? ಸೃಜನಶೀಲತೆಯ ಪ್ರಕ್ರಿಯೆಯಲ್ಲಿ ಅನುಸರಿಸಬೇಕಾದ ಹಂತ ಒಂದು ಸಿದ್ಧತೆ, ಪರಿಪಕ್ವಾವಸ್ಥೆ, ಜ್ಞಾನೋದಯ, ತಾಳೆ ನೋಡುವಿಕೆ. ಕೊನೆಯದಾಗಿ ತಾಳೆ ನೋಡುವಿಕೆ. ಸಿದ್ಧತೆ, ಮೊದಲಿಗೆ ನಾವು ಸಿದ್ಧತೆಯನ್ನು ಮಾಡಿಕೊಳ್ಬೇಕು, ಅದಾದ ನಂತರ ಅದಕ್ಕೆ ಪರಿಪಕ್ವಾವಸ್ಥೆಯನ್ನು ಮಾಡಬೇಕು, ಜ್ಞಾನೋದಯ, ನಂತರ ತಾಳೆ ನೋಡುವಿಕೆ ಬರ್ತದೆ. ಎಪ್ಪತ್ತನೆಯ ಪ್ರಶ್ನೆ, ಮಾನಸಿಕ ವಯಸ್ಸು ಹದಿನೈದು ಇರುವ ಓರ್ವ ಹುಡುಗಿಯ I Q ನೂರಿಪ್ಪತ್ತೈದು ಇದ್ದರೆ ಅವಳ ದೈಹಿಕ ವಯಸ್ಸು ಎಷ್ಟು ಅಂತ. ಇಲ್ಲಿ ಅವರು ನಮಗೆ ಬೇಕಾಗಿರುವಂಥದ್ದು ಹೇಗೆ ಬರ್ತದೆ ಅಂತ ಹೇಳಿದರೆ, ಇಲ್ಲಿ ಮಾನಸಿಕ ವಯಸ್ಸು ಭಾಗಿಸು ದೈಹಿಕ ವಯಸ್ಸು ಇಂಟು ನೂರು ಅಂತ ಬರುವಂಥದ್ದು. ಹದಿನೈದು ಇಂಟು ನೂ ಹದಿನೈದು ಭಾಗಿಸು ನೂರಿಪ್ಪತ್ತೈದು ಇಂಟು ನೂರು ಅಂತ ಹೇಳಿದರೆ ಇಲ್ಲಿ ಹನ್ನೆರಡು ಉತ್ತರ ಬರ್ತದೆ. ಇನ್ನು ಎಪ್ಪತ್ತೊಂದನೆಯ ಪ್ರಶ್ನೆ, ಈ ಕೆಳಗಿನಲ್ಲಿ ಯಾವುದು ಸುಖಾನ್ವೇಷಣೆ ತತ್ವದ ಪ್ರಕಾರ ಕೆಲಸ ನಿರ್ವಹಿಸುತ್ತದೆ? ಸುಖ ಅನ್ವೇಷಣೆ ಎನ್ನುವಂಥದ್ದು ಇದ್ದಲ್ಲಿ ಬರ್ತದೆ, ಅಹಮ್ಮಲ್ಲಿ ಬರುವುದಿಲ್ಲ, ಅತ್ಯಹಮ್ಮಲ್ಲಿ ಕೂಡ ಇಲ್ಲ, ಜಾಗೃತ ಪೂರ್ವ ಮನಸ್ಸಲ್ಲಿ ಇದ್ ಇದ್ದು ಸುಖಾನ್ವೇಷಣೆಗೆ ಬರ್ತದೆ. ಎಪ್ಪತ್ತೆರಡನೆಯದು, ಈ ಕೆಳಗಿನಲ್ಲಿ ಯಾವುದು ಮನೋಜನ್ಯ ಚಲನವಲನ ಅತ್ಯಂತ ಉನ್ನತ ಮಟ್ಟದ ಸಾಧನೆ? ಯಾವುದು ಮನೋಜನ್ಯ ಚಲನವಲ ವಲಯದ ಅತ್ಯಂತ ಉನ್ನತ ಮಟ್ಟದ ಸಾಧನೆ ಅಂದರೆ ಸ್ವಾಭಾವೀಕರಣ. ಸ್ವಾಭಾವೀಕರಣ. ಎಪ್ಪತ್ತ ಮೂರನೆಯ ಪ್ರಶ್ನೆ, ಕೆಳಗಿನ ಯಾವ ಒಂದು ಜೊತೆಯ ಅಂಶಗಳನ್ನು ಒಂದೇ ನಾಣ್ಯದ ಎರಡು ಮುಖಗಳು ಎಂದು ಪರಿಗಣಿಸಲಾಗಿದೆ? ಆಸಕ್ತಿ ಮತ್ತು ಅವಧಾನ. ಆಸಕ್ತಿ ಮತ್ತು ಅವಧಾನ ಒಂದೇ ನಾಣ್ಯದ ಎರಡು ಮುಖಗಳೆಂದು ಪರಿಗಣಿಸುವುದು ಆಸಕ್ತಿ ಮತ್ತು ಅವಧಾನ. ಆಸಕ್ತಿ ಮತ್ತೆ ಅವಧಾನ. ಎಪ್ಪತ್ತ ನಾಲ್ಕನೆಯ ಪ್ರಶ್ನೆ, ಕೆಳಗಿನ ಯಾವುದನ್ನು ಸಂಶೋಧಕನ ಕಣ್ಣು ಎಂದು ಕರೆಯಲಾಗುತ್ತದೆ? ಪ್ರಿಯಾ ಕ್ರಿಯಾ ಪ್ರಾಕಲ್ಪನೆ. ಕ್ರಿಯಾ ಪ್ರಾಕಲ್ಪನೆ ಸಂಶೋಧಕನ ಕಣ್ಣು. ಕ್ರಿಯಾ ಪ್ರಾಕಲ್ಪನೆ ಸಂಶೋಧಕನ ಕಣ್ಣು. ಎಪ್ಪತ್ತೈದನೆಯ ಪ್ರಶ್ನೆ, ಈ ಹಂತದ ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ತಾರ್ಕಿಕ ಚಿಂತನೆ ಸಂಪೂರ್ಣವಾಗಿ ವಿಕಾಸಗೊಳ್ಳುತ್ತದೆ. ಈ ಹಂತದ ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ತಾರ್ಕಿಕ ಚಿಂತನೆ ಸಂಪೂರ್ಣವಾಗಿ ವಿಕಾಸಗೊಳ್ಳುವಂಥದ್ದು ಅಪ್ ಔಪಚಾರಿಕ ಕಾರ್ಯಗಳ ಹಂತದಲ್ಲಿ. ಮೊದಲನೆಯದು ಸಂವೇದನ ಗತಿ ಹಂತ, ಸೊನ್ನೆಯಿಂದ ಎರಡು ವರ್ಷ.
ಮೂರ್ತ ಕಾರ್ಯಗಳ ಹಂತ ಎರಡರಿಂದ ಏಳು ವರ್ಷ, ಕಾರ್ಯಪೂರ್ವದ ಹಂತ ಏಳರಿಂದ ಹನ್ನೊಂದು ವರ್ಷ, ಹಾಗೆ ಔಪಚಾರಿಕ ಕಾರ್ಯಗಳ ಹನ್ನೊಂದು ಹಂತ ಹನ್ನೊಂದರ ವರ್ಷದಿಂದ ಮೇಲ್ಪಟ್ಟಂಥದ್ದು. ಇಲ್ಲಿ ನಮಗೆ ನಾವು ಆ ಒಂದು ಹಂತ, ಜ್ಞಾನಾತ್ಮಕ ಹಂತ, ತಾರ್ಕಿಕ ಚಿಂತನೆಯಲ್ಲಿ ಜ್ಞಾನಾತ್ಮಕ ಹಂತವನ್ನು ಸರಿಯಾಗಿ ಸ್ಟೆಪ್ ನೆನಪಲ್ಲಿ ಇಟ್ಕೊಳ್ಬೇಕು. ಒಂದು ಸಂವೇದನ ಗತಿ ಹಂತ, ಅದಾದಮೇಲೆ ಕಾರ್ಯಪೂರ್ವದ ಹಂತ, ಅದಾದ ಮೇಲೆ ಮೂರ್ತ ಕಾರ್ಯಗಳ ಹಂತ, ಅದಾದಮೇಲೆ ಔಪಚಾರಿಕ ಕಾರ್ಯಗಳ ಹಂತ. ಸಂವೇದನ ಗತಿ ಹಂತ ಸೊನ್ನೆಯಿಂದ ಎರಡು ವರ್ಷ, ನಂತರ ಕಾರ್ಯಪೂರ್ವದ ಹಂತ ಬರ್ತದೆ. ನಾವು ಕೆಲವೊಮ್ಮೆ ಏನಾಗ್ತದೆ ಅಂದರೆ ಕನ್ಫ್ಯೂಸ್ ಆಗಿರ್ತದೆ, ನಾವು ಸರಿಯಾಗಿ ಅದನ್ನು ಒಮ್ಮೆ ನೆನಪಲ್ಲಿ ಇಟ್ಕೊಳ್ಬೇಕು. ಕಾರ್ಯಪೂರ್ವದ ಹಂತ ಸೊನ್ನೆಯಿಂದ ಅಲ್ಲ, ಸಂವೇದನ ಗತಿ ಹಂತ ಸೊನ್ನೆಯಿಂದ ಎರಡು ವರ್ಷ, ಕಾರ್ಯಪೂರ್ವದ ಹಂತದಲ್ಲಿ ಎರಡರಿಂದ ಏಳು ವರ್ಷ, ಮೂರ್ತ ಕಾರ್ಯಗಳ ಹಂತದಲ್ಲಿ ಏಳರಿಂದ ಹನ್ನೊಂದು ವರ್ಷ, ಔಪಚಾರಿಕ ಹಂತ ಹನ್ನೊಂದು ವರ್ಷದಿಂದ ಮೇಲ್ಪಟ್ಟು. ಅಲ್ಲಿ ಏನಾಗ್ತದೆ ಅಂದರೆ ಸರಿಯಾದ ಬೆಳವಣಿಗೆ ಆಗಿರ್ತದೆ ಎನ್ನುವಂಥದ್ದು. ಎಪ್ಪತ್ತಾರನೇ ಪ್ರಶ್ನೆ, ಮಕ್ಕಳು ಚಲನಚಿತ್ರವನ್ನು ಪ್ರದರ್ಶಿಸುವಾಗ ಹಿಂಸಾತ್ಮಕ ವರ್ತನೆಯನ್ನು ನೋಡಿ ಕಲಿಯಬಹುದು ಎಂಬ ತೀರ್ಮಾನವನ್ನು ಯಾವ ಮನೋವಿಜ್ಞಾನಿಯು ಮಾಡಿದಂತಹ ಕೆಲಸದ ಆಧಾರ ಮೇಲೆ ತೀರ್ಮಾನಿಸಬಹುದು? ಆಲ್ಫರ್ಡ್ ಬಂಡೂರರವರು ಹೇಳಿದ್ದಾರೆ. ಆಲ್ಫರ್ಡ್ ಆಲ್ಫರ್ಡ್ ಬಂಡೂರವರ ಪ್ರಕಾರ ಮಕ್ಕಳು ಚಲನಚಿತ್ರ ಪ್ರದರ್ಶನವನ್ನು ನೋಡಿ ಅದರಲ್ಲಿರುವಂಥದ್ದನ್ನು ತಾವು ಕಲಿಯಬಹುದು ಎನ್ನುವಂಥದ್ದು ಅವರ ಒಂದು ನಿಲುವಾಗಿತ್ತು, ಆಲ್ಫರ್ಡ್ ಬಂಡೂರವರು. ಎಪ್ಪತ್ತೇಳನೇದು, ಲಿಂಗ ತಾರತಮ್ಯದ ಬೆಳವಣಿಗೆಯ ಪ್ರಮುಖ ಮೂಲ ಎಲ್ಲಿ? ಪ್ರಮುಖ ಮೂಲ ಉಂಟಾಗುವಂಥದ್ದೇ ಕುಟುಂಬದಲ್ಲಿ. ಎಪ್ಪತ್ತೆಂಟನೇ ಪ್ರಶ್ನೆ, ನ್ಯೂನ್ಯತೆ ಉಳ್ಳ ಮಕ್ಕಳಿಗಾಗಿ ಇರುವ ಕೇಂದ್ರೀಯ ನಿಯೋಜಿತ ಸಮಗ್ರ ಶಿಕ್ಷಣದ ಮೂಲಕ ಶೈಕ್ಷಣಿಕ ಅವಕಾಶಗಳನ್ನು ಎಲ್ಲಿ ನೀಡುವ ಗುರಿಯನ್ನು ಹೊಂದಿದೆ? ಸಾಮಾನ್ಯ ಶಾಲೆಯಲ್ಲಿ ನೀಡುವ ಗುರಿಯನ್ನು ಹೊಂದಿದೆ. ಎಪ್ಪತ್ತೊಂಬತ್ತನೇ ಪ್ರಶ್ನೆ, ನೈತಿಕ ಬೆಳವಣಿಗೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಕೋಲ್ಬರ್ಗ್ ಅವರು ನೈತಿಕ ಬೆ ಬೆಳವಣಿಗೆಯ ಸಿದ್ಧಾಂತವನ್ನು ಮಾಡಿದರು. ಎಂಬತ್ತನೇ ಪ್ರಶ್ನೆ, ಬಹುಮುಖ ಬುದ್ಧಿಶಕ್ತಿಯ ಸಿದ್ಧಾಂತದ ಪ್ರಕಾರ ಎಲ್ಲ ರೀತಿಯ ಪ್ರಾಣಿಗಳನ್ನು, ಸಸ್ಯಗಳನ್ನು, ಲವಣಗಳನ್ನು ಗುರುತಿಸುವ ಹಾಗೂ ವರ್ಗೀಕರಿಸುವ ಸಾಮರ್ಥ್ಯವನ್ನು ಸಹಜ ಬುದ್ಧಿಶಕ್ತಿ ಅಂತ ಹೇಳುವಂಥದ್ದು. ಡಿಸ್ಲೆಕ್ಸಿಯಾ ಡಿಸ್ಲೆಕ್ಸಿಯಾ ಎನ್ನುವಂಥದ್ದು ಯಾವುದಕ್ಕೆ ಸಂಬಂಧಪಟ್ಟಿದೆ? ಡಿಸ್ಲೆಕ್ಸಿಯಾ ಎನ್ನುವಂಥದ್ದು ಓದುವುದಕ್ಕೆ ಸಂಬಂಧಪಟ್ಟಿರುವಂಥದ್ದು ಡಿಸ್ಲೆಕ್ಸಿಯಾ. ಡಿಸ್ಕ್ಲಾ ಕ್ಯಾಲ್ಕುಲಿಯಾ ಎನ್ನುವಂಥದ್ದು ಲೆಕ್ಕಕ್ಕೆ ಸಂಬಂಧಪಟ್ಟಂಥದ್ದು. ಡಿಸ್ಗ್ರಾಫಿಯ ಗ್ರಾಫಿ ಎನ್ನುವಂಥದ್ದು ಬರವಣಿಗೆಗೆ ಸಂಬಂಧಪಟ್ಟಂಥದ್ದು. ಇದು ಓದುವುದಕ್ಕೆ ಸಂಬಂಧಪಟ್ಟದಲ್ಲಿ ಡಿಸ್ಲೆಕ್ಸಿಯಾ ಎನ್ನುವಂಥದ್ದು. ಡಿಸ್ಲೆಕ್ಸಿಯಾ ಓದುವುದಕ್ಕೆ ಸಂಬಂಧಪಟ್ಟಂಥದ್ದು, ಬರೆಯುವಂಥದ್ದಕ್ಕೆ ಡಿಸ್ಗ್ರಾಫಿಯಾ, ಅಂಕಗಣಿತಕ್ಕೆ ಡಿಸ್ಕ್ಯಾಲ್ಕುಲಿಯಾ ಎನ್ನುವಂಥದ್ದು. ಒಬ್ಬ ವಿದ್ಯಾರ್ಥಿ, ಎಂಬತ್ತೆರಡನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ತನ್ನ ಸಹಪಾಠಿಗಳೊಂದಿಗೆ ಒರಟಾಗಿ ವರ್ತಿಸುವನು ಹಾಗೂ ಶಾಲಾ ನಿಯಮಗಳಿಗೆ ಹೊಂದಿಕೊಳ್ಳುವುದಿಲ್ಲ. ಈ ವಿದ್ಯಾರ್ಥಿಗೆ ನೀಡಬೇಕಾದ ಅವಶ್ಯಕ ಸಹಾಯದ ವಲಯ, ಅವ ಅವಶ್ಯಕ ಸಹಾಯದ ವಲಯ ಅಂದರೆ ಅದೊಂದು ಭಾವನೆ, ಭಾವನಾತ್ಮಕ. ಅವನು ಒರಟಾಗಿ ವರ್ತಿಸ್ತಾ ಇದ್ದಾನೆ ಅಂತ ಹೇಳಿದರೆ ಅವನನ್ನು ಉತ್ತಮ ಒಂದು ಅವನ ಭಾವನೆಯನ್ನು ತಿಳ್ಕೊಳ್ಬೇಕಾಗ್ತದೆ. ಎಂಬತ್ತ ಮೂರನೇ ಪ್ರಶ್ನೆ, ನೈಜವಾದ ನೈತಿಕ ಪ್ರಜ್ಞೆಯ ವ್ಯಕ್ತವಾಗುವ ಹಂತ. ನೈಜವಾದ ನೈತಿಕ ಪ್ರಜ್ಞೆ ಉಂಟಾಗುವುದು ತಾರುಣ್ಯಾವಸ್ಥೆಯಲ್ಲಿ.
ಗಂಡಸರು ಹೆಂಗಸರಿಗಿಂತ ಹೆಚ್ಚು ಬುದ್ಧಿವಂತರು ಹೇಳುವುದು ಲಿಂಗ ತಾರತಮ್ಯ. ಎಂಬತ್ತೈದನೆಯ ಪ್ರಶ್ನೆ, ಒಬ್ ಒಂದು ಸಮೂಹದ ಸದಸ್ಯರ ಸಂಬಂಧವನ್ನು ಅಧ್ಯಯನ ಮಾಡವು ಮಾಡಲು ಈ ಕೆಳಗಿನಲ್ಲಿ ಯಾವುದನ್ನು ಬಳಸಲಾಗುತ್ತದೆ? ಸದಸ್ಯರ ಸಹಪ ಸಹಸಂಬಂಧವನ್ನು ತಿಳಿದುಕೊಳ್ಳಲು ಸಮಾಜಮಿತಿ ತಂತ್ರ. ಸದಸ್ಯರ ಸಂಬಂಧವನ್ನು ತಿಳಿದುಕೊಳ್ಳಲು ಸಮಾಜಮಿತಿ ತಂತ್ರಗಳನ್ನು ಬಳಸಲಾಗುವುದು, ಸಮಾಜಮಿತಿ ತಂತ್ರ. ಎಂಬತ್ತಾರನೆಯ ಪ್ರಶ್ನೆ, ಅನಿಮಿಸಂ ಅನಿಮಿಸಂ ಲಕ್ಷಣವು ಯಾವ ಹಂತದಲ್ಲಿ ಕಾಣುವಂಥದ್ದು? ಅನಿಮಿಸಂ ಎನ್ನುವಂತಹ ಲಕ್ಷಣ ಕಾರ್ಯಪೂರ್ವದ ಹಂತ, ಎರಡರಿಂದ ಏಳು ವರ್ಷಗಳ ಪ ಮಕ್ಕಳಲ್ಲಿ ಅನಿಮಿಸಂ ಎನ್ನುವಂತಹ ಒಂದು ಜ್ಞಾನಾತ್ಮಕ ಬೆಳವಣಿಗೆಯ ಲಕ್ಷಣ ಬರುವಂಥದ್ದು. ಅನಿಮಿಸಂ ಲಕ್ಷಣ ಯಾವಾಗ ಬರ್ತದೆ? ಕಾರ್ಯಪೂರ್ವದ ಹಂತದಲ್ಲಿ. ಎಂಬತ್ತೇಳನೆಯ ಪ್ರಶ್ನೆ, ಪುನರ್ಬಲನದ ಉಪಯೋಗದಿಂದಾಗಿ ಏನಾಗ್ತದೆ? ಪುನರ್ಬಲನ ಮಾಡುವುದರಿಂದಾಗಿ ಪ್ರತಿಕ್ರಿಯೆಯನ್ನು ಬಲಪಡಿಸುತ್ತದೆ, ಪ್ರತಿಕ್ರಿಯೆಯನ್ನು ಬಲಗೊಳಿಸುವಂಥದ್ದೇ ಪುನರ್ಬಲನ. ಎಂಬತ್ತೆಂಟನೇ ಪ್ರಶ್ನೆ ಪ್ರಶ್ನೆ ವಿಸ್ಮೃತಿಗೆ ಇದು ಒಂದು ಪ್ರಮುಖ ಕಾರಣವಾಗಿದೆ. ವಿಸ್ಮೃತಿಗೆ ಇದೊಂದು ಕಾರಣ. ಭಯ ಮತ್ತು ಆತಂಕದಿಂದ ಆಗುವ ಭಾವನಾತ್ಮಕ ತಡೆ. ಭಯ ಮತ್ತು ಆತಂಕದಿಂದ ಆಗುವ ಭಾವನಾತ್ಮಕ ತಡೆ. ಎಂಬತ್ತೊಂಬತ್ತನೆಯ ಪ್ರಶ್ನೆ, ಒಂದು ಮಗು ನೂರ ಹತ್ತು ಎಂಬ ಸಂಖ್ಯೆಯನ್ನು ಈ ರೀತಿಯಾಗಿ ಬರಿತಾ ಇದೆ ಎಂದು ಬರೆಯುತ್ತದೆ. ಈ ದೌರ್ಬಲ್ಯವನ್ನು ಏನು ಹೇಳ್ತೇವೆ? ಇದು ಅಂಕಗಣಿತಕ್ಕೆ ಸಂಬಂಧಪಟ್ಟದ್ದು, ಲೆಕ್ಕಕ್ಕೆ ಸಂಬಂಧಪಟ್ಟದ್ದಾದ್ರಿಂದ ಇದನ್ನು ಡಿಸ್ಕ್ಯಾಲ್ಕ್ಯುಲಿಯಾ ಅಂತ ಕೇಳುವಂಥದ್ದು. ಡಿಸ್ಗ್ರಾಫಿಯಾ ಅಂತ ಹೇಳಿದರೆ ಬರವಣಿಗೆಗೆ ಸಂಬಂಧಪಟ್ಟಂಥದ್ದು. ಡಿಸ್ಲೆಕ್ಸಿಯಾ ಡಿಸ್ಕ್ಯಾಲ್ಸಿಯಾ ಡಿಸ್ಲೆಕ್ಸಿಯಾ ಎನ್ನುವಂಥದ್ದು ಓದುವುದಕ್ಕೆ ಸಂಬಂಧಪಟ್ಟಂಥದ್ದು. ತೊಂಬತ್ತನೆಯ ಪ್ರಶ್ನೆ, ಆಶ್ರಿತ ನ್ಯೂನ್ಯತೆ ಇರುವ ಮಕ್ಕಳನ್ನು ನಿರಂತರವಾಗಿ ಮೇಲ್ವಿಚಾರಣೆ ಮಾಡುವವರು ಯಾರು? ಆಶ್ರಿತ ನ್ಯೂನ್ಯತೆಯನ್ನು ಹೊಂದಿರುವಂಥ ಮಕ್ಕಳನ್ನು ನಿರಂತರವಾಗಿ ಮೇಲ್ವಿಚಾರಣೆಯನ್ನು ಮಾಡುವಂಥವರು ಅಂದರೆ ಪೋಷಕರು. ಇವಿಷ್ಟು ನಮ್ಮ ಎರಡು ಸಾವಿರದ ಹದಿನೈದರ T E T Karnataka T E T ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದಲ್ಲಿ ಬಂದಿರುವಂತಹ ಪ್ರಶ್ನೆಗಳಾಗಿದೆ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.